ಹಾಯ್ ಫ್ರೆಂಡ್ಸ್, ಶಿವಮೊಗ್ಗ ಅಡಿಕೆ ಮಾರ್ಕೆಟ್ ಮತ್ತು ಕರ್ನಾಟಕ ರಾಜ್ಯದ ಇಂದಿನ ವಿವಿಧ ಅಡಿಕೆ ಮಾರ್ಕೆಟ್ ಬೆಲೆ ಹೇಳ್ತೇನೆ ಫ್ರೆಂಡ್ಸ್. ಬಂಟ್ವಾಳ ಕೋಕಾ ಅಡಿಕೆ ಕನಿಷ್ಠ ಬೆಲೆ 18,000, ಗರಿಷ್ಠ ಬೆಲೆ 28,500. ಮತ್ತು ಹೊಸ ವೆರೈಟಿ ಬೆಲೆ ಕನಿಷ್ಠ ಬೆಲೆ 28,500 ಇದ್ದರೆ ಗರಿಷ್ಠ ಬೆಲೆ 34,000. ಚಿತ್ರದುರ್ಗದಲ್ಲಿ ಅಪ್ಪಿ ಅಡಿಕೆ ಕನಿಷ್ಠ ಬೆಲೆ 46,600 ಇದ್ದರೆ ಗರಿಷ್ಠ ಬೆಲೆ 47,000. ಕೆಂಪು ಗೋಟು ಕನಿಷ್ಠ ಬೆಲೆ 29,600 ಇದ್ದರೆ ಗರಿಷ್ಠ ಬೆಲೆ 30,000. ಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 35,600 ಇದ್ದರೆ ಗರಿಷ್ಠ ಬೆಲೆ 36,000. ರಾಶಿ ಅಡಿಕೆ ಕನಿಷ್ಠ ಬೆಲೆ 46,100 ಇದ್ದರೆ ಗರಿಷ್ಠ ಬೆಲೆ 46,500. ಹಾಗೂ ಪುತ್ತೂರಿನಲ್ಲಿ ಕೊಕ್ಕ ಅಡಿಕೆ ಬೆಲೆ ಕನಿಷ್ಠ ಬೆಲೆ 11,500 ಇದ್ದರೆ ಗರಿಷ್ಠ ಬೆಲೆ 26,000. ಹೊಸ ವೆರೈಟಿ ಕನಿಷ್ಠ ಬೆಲೆ 26,500 ಇದ್ದರೆ ಗರಿಷ್ಠ ಬೆಲೆ 34,000. ಹಾಗೂ ಶಿವಮೊಗ್ಗದಲ್ಲಿ ಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 40,209 ರೂಪಾಯಿ ಇದ್ದರೆ ಗರಿಷ್ಠ ಬೆಲೆ 54,399 ರೂಪಾಯಿ. ಸರಾರು ಅಡಿಕೆ ಕನಿಷ್ಠ ಬೆಲೆ 56,369 ರೂಪಾಯಿ ಇದ್ದರೆ ಗರಿಷ್ಠ ಬೆಲೆ 83,496 ರೂಪಾಯಿ. ಗೊರಬಲು ಅಡಿಕೆ ಕನಿಷ್ಠ ಬೆಲೆ 17,009 ರೂಪಾಯಿ ಇದ್ದರೆ ಗರಿಷ್ಠ ಬೆಲೆ 35,809. ರಾಶಿ ಅಡಿಕೆ ಕನಿಷ್ಠ ಬೆಲೆ 30,366 ರೂಪಾಯಿ ಇದ್ದರೆ ಗರಿಷ್ಠ ಬೆಲೆ 48,299 ರೂಪಾಯಿ. ಮತ್ತು ಸಿದ್ದಾಪುರದಲ್ಲಿ ಬಿಳಿಗೋಟು ಅಡಿಕೆ ಕನಿಷ್ಠ ಬೆಲೆ 26,319 ಇದ್ದರೆ ಗರಿಷ್ಠ ಬೆಲೆ 30,019. ಕೆಂಪು ಗೋಟು ಅಡಿಕೆ ಕನಿಷ್ಠ ಬೆಲೆ 30,289 ಇದ್ದರೆ ಗರಿಷ್ಠ ಬೆಲೆ 35,099. ಕೋಕಾ ಅಡಿಕೆ ಕನಿಷ್ಠ ಬೆಲೆ 25,119 ಇದ್ದರೆ ಗರಿಷ್ಠ ಬೆಲೆ 27,789. ತಟ್ಟೆ ಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 39,899 ಇದ್ದರೆ ಗರಿಷ್ಠ ಬೆಲೆ 44,609. ರಾಶಿ ಅಡಿಕೆ ಕನಿಷ್ಠ ಬೆಲೆ 42,899 ಇದ್ದರೆ ಗರಿಷ್ಠ ಬೆಲೆ 46,989. ಚಾಲಿ ಅಡಿಕೆ ಕನಿಷ್ಠ ಬೆಲೆ 35,329 ಇದ್ದರೆ ಗರಿಷ್ಠ ಬೆಲೆ 36,899. ಹಣ್ಣು ಅಡಿಕೆ ಕನಿಷ್ಠ ಬೆಲೆ 31,309 ಇದ್ದರೆ ಗರಿಷ್ಠ ಬೆಲೆ 34,509. ಮತ್ತು ಶಿರಸಿಯಲ್ಲಿ ಬಿಳಿಗೋಟು ಅಡಿಕೆ ಕನಿಷ್ಠ ಬೆಲೆ 25,299 ಇದ್ದರೆ ಗರಿಷ್ಠ ಬೆಲೆ 32,899. ಕೆಂಪು ಗೋಟು ಅಡಿಕೆ ಕನಿಷ್ಠ ಬೆಲೆ 30,700 ಇದ್ದರೆ ಗರಿಷ್ಠ ಬೆಲೆ 34,218. ಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 38,169 ಇದ್ದರೆ ಗರಿಷ್ಠ ಬೆಲೆ 44,799. ರಾಶಿ ಅಡಿಕೆ ಕನಿಷ್ಠ ಬೆಲೆ 43,208 ಇದ್ದರೆ ಗರಿಷ್ಠ ಬೆಲೆ 47,689. ಚಾಲಿ ಅಡಿಕೆ ಕನಿಷ್ಠ ಬೆಲೆ 36,208 ಇದ್ದರೆ ಗರಿಷ್ಠ ಬೆಲೆ 38,599.
ಮತ್ತು ಯಲ್ಲಾಪುರದಲ್ಲಿ ಬಿಳಿಗೋಟು ಅಡಿಕೆ ಕನಿಷ್ಠ ಬೆಲೆ 20,169 ಇದ್ದರೆ ಗರಿಷ್ಠ ಬೆಲೆ 29,675. ಅಪ್ಪಿ ಅಡಿಕೆ ಕನಿಷ್ಠ ಬೆಲೆ 60,269 ಇದ್ದರೆ ಗರಿಷ್ಠ ಬೆಲೆ 60,269. ಕೆಂಪು ಗೋಟು ಅಡಿಕೆ ಕನಿಷ್ಠ ಬೆಲೆ 20,369 ಇದ್ದರೆ ಗರಿಷ್ಠ ಬೆಲೆ 34,799. ಕೊಕ್ಕ ಅಡಿಕೆ ಕನಿಷ್ಠ ಬೆಲೆ 14,601 ಇದ್ದರೆ ಗರಿಷ್ಠ ಬೆಲೆ 27,510. ತಟ್ಟಿ ಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 32,160 ಇದ್ದರೆ ಗರಿಷ್ಠ ಬೆಲೆ 43,899. ರಾಶಿ ಅಡಿಕೆ ಕನಿಷ್ಠ ಬೆಲೆ 43,920 ಇದ್ದರೆ ಗರಿಷ್ಠ ಬೆಲೆ 55,689. ಚಾಲಿ ಅಡಿಕೆ ಕನಿಷ್ಠ ಬೆಲೆ 31,500 ಇದ್ದರೆ ಗರಿಷ್ಠ ಬೆಲೆ 38,309. ನಿಮಗೆ ನನ್ನ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದೇ ಥರ ಮಾಹಿತಿ ಕೊಡ್ತಾ ಇರ್ತೀನಿ.